ಹಾಯ್ ಗಾಯ್ಸ್, ಹೇಗಿದ್ದೀರಿ ಎಲ್ಲ?
ನೋಡಿ ಗೈಸ್, ಮೀನಿನಲ್ಲಿ ಕೂಡ ಹುಡುಗ ಹುಡುಗಿ ಬೇರೆ ಬೇರೆ ಮಾಡಿ ಇಟ್ಟಿದ್ದಾಳೆ.
ನಾನು ಕ್ಲಚ್ ಅನ್ನು ಇಟ್ಕೊಂಡಿದ್ದೇನೆ.
Hi, welcome back to VJ Kavitha's world YouTube channel. ಸ್ವಲ್ಪ ನಾಯ್ಸ್ ಇತ್ತು, ಹಾಗಾಗಿ ವಾಯ್ಸ್ ಕೊಡ್ತಾ ಇದ್ದೇನೆ. ಸೊ ಇವತ್ತು ಚಿಕ್ಕಮ್ಮನ ಮನೆಗೆ ಹೊರಟಿದ್ದೇನೆ. ಸೊ ನಾಳೆ ಬರಬೇಕು ವಾಪಸ್. ಸೊ ಬನ್ನಿ ಹೋಗೋಣ. ಕೀರ್ತನ ಮನೆಗೆ ಬಂದಿದ್ದೇವೆ.
ನಾನು ಕ್ಲಚ್ ಅನ್ನು ಇಟ್ಕೊಂಡಿದ್ದೇನೆ.
ಇವನ ನೋಡ್ಲಿಲ್ಲಲ್ಲ ನೀವು, ಯೂಟ್ಯೂಬರ್ ಇವನ್ ಸಹ, ಕೀರ್ತನನ ಅಣ್ಣ.
ಹಾಗೆ ಜೋಕುಲು ಪಂಡ ಏತ್ ಪ್ರೀತಿ ಗೊತ್ತಿಲ್ಲ.
ಹಾ.
ಆಯಿನ ಮಗರ ಫ್ಯಾನ್ ಬೋರ್ಡ್ ಅಪ್ಪರೆ ಗಾಳಿ ಬೋರ್ಡೆ ಆ ಆ ಆ.
ನ್ಯಾ. ಓ.
ಬೇಡ.
ನಲಿಪೋ ಅಡ್ಡಲ ಬಂತೆ ಲಾಗ್. ಚೇತಣ್ಣ ಮತ್ತೆ ಪವನಣ್ಣ ಬಂದಿದ್ದಾರೆ. ಅಂತೆ.
ಆಯ್ ಮಾರೆ ಒಂಜಿ 10 ರೂಪಾಯಿ.
10 ರೂಪಾಯಿ. ಇವರು ಯಾವಾಗಲೂ ನೋಡುವಾಗ ಹಾಯ್ ಹಾಯ್ ಹಾಯ್.
Hi bye bye.
ನಮ್ಮ ಲಚ್ಚು ನೋಡ್ತಾ ಇರ್ನೆಂಚಿನ.
ಚಿಕ್ಕಮ್ಮನ ಮನೆಗೆ ಬಂದಿದ್ದೇವೆ ನೋಡಿ. ಇದು ಸೌಮ್ಯ ಮನೆ, ಇದವರ ಹಳೆ ಮನೆ, ಇದು ಹೊಸ ಮನೆ. ಇದು ನಮ್ಮ ಪರತ್ತು ಚೇತನ್, ಪರತ್ತು ಚೇತನ್. ನಿಮಗೆ ಎಂತ ಗೊತ್ತುಂಟ, ಒಂದು ವಿಷಯ ಹೇಳಲಿಕ್ಕಿತ್ತು. ನಮ್ಮ ಅಮ್ಮು ಇದ್ದಾಳಲ್ಲ, ಅಮ್ಮು ಕುಟ್ಟಿ, ನೀವು ವ್ಲಾಗಲ್ಲಿ ನೋಡಿರ್ಬೋದು. ವ್ಲಾಗಲ್ಲಿ ಫೇಸ್ ಕೊಡ್ತಾಳಲ್ಲ ಕೀರ್ತನ ಮತ್ತೆ ಇವಳು ಒಟ್ಟಿಗೆ, ಗೊತ್ತಾಯ್ತಾ? ಅವಳಿಗೆ ನೋಡಿ ಡಿಸ್ಟಿಂಕ್ಷನ್ ಅಂತ, ಅದಕ್ಕೆ ಫೋಟೋ ಎಲ್ಲ ತೋರಿಸಿದ್ಲು. ಇವರು ಒರೆಸ್ತಾರಂತೆ.
ರೋಡ್ ಸೈಡ್ ಅಲ್ಲಿ ನಮ್ಮ ಮನೆ, ಹಾಗೆ ಧೂಳು ಧೂಳು ಬರ್ತಾ ಇರ್ತದೆ.
ಹೌದಾ? ಹಾ, ಇವಳು ಫೋಟೋ ಹುಡುಕ್ತಿದ್ದಾಳೆ ನೋಡಿ.
ಚಿನ್ನಕ್ಕ ನಾನು ಬಂದು ಚಿನ್ನಿ ಸಣ್ಣ ಇರುವಾಗ.
ನೋಡಿ, ನಾನು ನಿಮಗೆ ತೋರಿಸ್ತೇನೆ. ಇದು ನಮ್ಮ ಅಮ್ಮುಗುಟ್ಟಿ. ಛೇ.
ನಂದು ಇದಿಲ್ಲ ಆಯ್ತಾ?
ಓ, ಇದು ಸ್ಪೋರ್ಟ್ಸ್ ಇದಾ?
ಟಾರ್ಚ್ ಬಾಬ್ಜಿ.
ಸ್ಪೋರ್ಟ್ಸ್ ಇದಾ? ಇದು ದಿಪ್ಪು ಸ್ಪೋರ್ಟ್ಸ್ ಇದ್ದು. ಇದು ಎಂತದ?
ಭಗವದ್ಗೀತೆ ಪಟ್ಟಣ.
ಭಗವದ್ಗೀತೆ ಪಟ್ಟಂಗ ಅಂತೆ.
ಪಟ್ಟಂಗಲ್ಲ, ಪಟ್ಟಣ.
ಪಟ್ಟಣವಾ? ಸಾರಿ ಸಾರಿ. ಇದು ಡ್ಯಾನ್ಸ್ ಇದ್ದು.
ಡ್ಯಾನ್ಸ್.
ಇದು ಇದು
ಅದು ನಾಟಕದ್ದು.
ನಾಟಕ. ಇವಳು ನಾಟಕದಲ್ಲಿ ಇದ್ದಾಳೆ, ಡ್ಯಾನ್ಸರ್, ಆರ್ಟಿಸ್ಟ್.
ಅದು ತೋರಿಸಿ ಆಯ್ತು, ಸಾಕು.
ಇವಳಾಯ್ತಾ ಅಮ್ಮಗುಟ್ಟಿ?
ನಾನು ಡ್ರಾಯಿಂಗ್ ಮಾಡಿದ್ದೆ.
ಫೋಟೋದಲ್ಲಿ ಚಂದ ಬಂದಿದ್ದಾಳೆ, ರಿಯಲ್ ಅಲ್ಲಿ ಡ್ರಾಯಿಂಗ್ ತೋರಿಸು, ಡ್ರಾಯಿಂಗ್.
ಅದು ಅಂಟಿಸಿದೆ ಗೋಡೆಗೆ.
ಹಾ, ಇವಳದ್ದು ನೋಡಿ ಎಲ್ಲ. ಇವಳು ಮನೆಗೆ ಬಂದದ್ದು ಇವತ್ತೇ ಅಲ್ವಾ? ಎಲ್ಲ ತೋರಿಸ್ತೇನೆ.
ಡ್ರಾಯಿಂಗ್.
ಡ್ರಾಯಿಂಗ್ ಇದೆಲ್ಲ ಇವಳದೆ ಕ್ರಿಯೇಟಿವಿಟಿ. ಮತ್ತೆಂತ?
ಹಾಯ್ ಗಾಯ್ಸ್, ಹೇಗಿದ್ದೀರಿ ಎಲ್ಲ?
ನನ್ನ ಚಿಕ್ಕಮ್ಮ ಬ್ಯುಸಿ ಇದ್ದಾರೆ. ಎಂತ ಪದಾರ್ಥ? ಚಿಕನ್ ಸಾರಂತೆ. 10 ರೂಪಾಯಿ ಮನುಷ್ಯ ಎಲ್ಲಿದ್ದಾನೆ? ಇವನ್ ಎಷ್ಟು ರೂಪಾಯಿ ಇದು? ಹಾಯ್ ಚೇತು. ಇಲ್ಲಿ ಒಂದು ರೂಬಿ ನಾಯಿ ಇತ್ತು, ಅದಿಲ್ಲವೇ ಇಲ್ಲ. ಅದೊಳ್ಳೆದಿತ್ತಾಯ್ತಾ? ಎಲ್ಲಿಯುಂಟ ರೂಬಿ ನಾಯಿ?
ರೂಬಿಯನ್ನು ಕೊಟ್ಟಿದ್ದು.
ಇದೆಲ್ಲ ಅಮ್ಮುದು, ಇದೆಲ್ಲ ಅಮ್ಮುದು.
ಚಿನ್ನಿದ್ದು ನಾನು.
ಚಿನ್ವಾ ನೋಡಿ ಮೀನೆಲ್ಲ. ಅಂತೆ ಉಂಟುಲೆಯ.
ಇಗೊಳ್ಳಿ,
ಉಂಟು.
ಬಣ್ಣ ಎಲ್ಲ ಬರ್ತದೆ.
ಎಲ್ಲ ಮೂಲ ಉಂಟುಲೆ.
ಇದು ನನ್ನದು ಎಲ್ಲ, ನಾನು ನೋಡಿಕೊಳ್ಳುತ್ತಿದ್ದೆ.
ಅವ ನೋಡಿ ಪುಂಡಿ ಬೇಯಿಸ್ತಿದ್ದಾನೆ ನಮ್ಮ ಪವನ ಕುಮಾರ. ಆಯ್ತು.
ಅವರ ಗಡಿ ರೂಬಿಯನ್ನು ಕೊಟ್ಟವರು ಬೇಡ, ಹೋಗು ಹೋಗು ಅಂತ ಹೇಳಿ ಕಳಿಸಿದ್ರು. ಅದನ್ನೆಂತ ಗೊತ್ತಲ್ಲ, ಜೀಪಲ್ಲಿ ಹಾಕಿ ತಕೊಂಡದ್ದು ರೂಬಿಯನ್ನು.
ಎಲ್ಲಿ?
ಜೀಪಲ್ಲಿ.
ಹೌದಾ?
ಮೀನುಂಡು, ಮೀನಿಜ್ಜಮ್ಮ.
ಏ, ಅರೆಗೆ ತೋರ್ಸ್ಬೇಡ, ಶರ್ಬತ್ ಹೋಗ್ತಿರು. ಮುರಣಿ ಯಾನಕ್ಕೆ ಏನಾಗ ಕೊಡ್ತಾರ ತಂಚನ ಎಂಡಿತ್ತು ಜಾಸ್ತಿ ಆಗ್ತದೆ.
ನನ್ನ ಚಿಕ್ಕನ ಹೆಸರು, ನನ್ನ ಚಿಕ್ಕನ ಹೆಸರು ನೋಡಿ.
ಎಷ್ಟೊಂದು ನಾನು 6 ತಿಂಗಳಾಯ್ತಂತಲ್ಲ ಇಲ್ಲಿ ಬರದೆ, 6-7 ತಿಂಗಳಾಯ್ತು.
ಫುಡ್ ಸಮೇತ
ನೀರು ಪುನೀತ್
ನೀರು ಕೂಟು ಒಂದು
ಏತು ಮೀನು ಏತು
ಮೂಜಿ ತಾನೆ ನಿಜ್ಜಿ ಗಪ್ಪಿ.
ನಿಕ್ಕು ತೂರ ಇದು ಇಡಗುರು ಮುಲ್ಪ ಏತು ಇಟ್ಟುಳ್ಳ.
ಅವಳದೊಂದು ಕನ್ನಡ ತುಳು ಅಬ್ಬಾ ಅಲ್ಲ, ನನ್ನ ಸಾಗೆ ಉಂಟು.
ಒರನ್ಯ ಸೈತನ.
ನಿನ್ನ ಹತ್ರ ಮಾತಾಡಿ ಮಾತಾಡಿ ನಿನ್ನ ಕನ್ನಡವೇ ನನಗೆ ಸಹ ಬಂದಿದೆ. ನಾನು ಕರೆಕ್ಟ್ ಮಾತಾಡ್ತಿದ್ದೆ ಕನ್ನಡ.
ಸುಮಾರು ಇತ್ತು ಮಾತ ಸೈತ.
ಎನ್ನ ಪೊಣ್ಣು ಗಪ್ಪಿ ಮಸ್ತ್ ಸೈತದೆ.
ಪೊಣ್ಣು ಕಪ್ಪೆ.
ಗಪ್ಪಿ ಮೀನು ಅಲ್ಲಿ ಮರಿ ಉಂಟು, ಆಚೆದ್ರಲ್ಲಿ ಮರಿ, ಲಾಸ್ಟ್ ಈಚೆದ್ರಲ್ಲಿ ಹುಡುಗಿ, ಈಚೆದ್ರಲ್ಲಿ ಹುಡುಗ.
ಓ, ಹುಡುಗಿ ಹುಡುಗ ಬೇರೆ ಬೇರೆ ಉಂಟು ಇದರಲ್ಲಿ. ನೋಡಿ ಗೈಸ್, ಮೀನಿನಲ್ಲಿ ಕೂಡ ಹುಡುಗ ಹುಡುಗಿ ಬೇರೆ ಬೇರೆ ಮಾಡಿ ಇಟ್ಟಿದ್ದಾಳೆ.
ಇದು ಹುಡುಗಿ ಇದ್ರಲ್ಲಿ.
ಅದು ಹುಡುಗಿಯಾ?
ಅದು ಕಿನ್ನಿ ಇರ್ತದಲ್ಲ.
ಅದು ಹೇಗೆ ನಿಮ್ಗೆ ಗೊತ್ತಾದದ್ದು ಹುಡುಗಿ ಹುಡುಗ ಅಂತ?
ಅದು ನಮಗೆಲ್ಲ ಗೊತ್ತಾಗ್ತದೆ.
ಹೇಗೆ ಗೊತ್ತಾಗುದು ಹೇಳು?
ಅದೊಂದು ಸೀಕ್ರೆಟ್, ಸೀಕ್ರೆಟ್ ಅದರಲ್ಲಿ ಹೇಳಲಿಕ್ಕಿಲ್ಲ.
ಆಯ್ತಾ ಬೀಲು ಉದ್ದೆ.
ಆ? ಎಂತ ಎಂತ ಬೀಲ ಉದ್ದ ಇತ್ತಂಡ?
ಬೀಲ ಕಲರ್ ಕಲರ್ ಇದ್ರೆ ಅದು ಹುಡುಗ.
ಉದ್ದ ಇಪ್ಪುಂಡು.
ಮತ್ತೆ ಇಲ್ಲದಿದ್ರೆ ಹುಡುಗಿ. ಅಂದ್ರೆ ಲೈಟ್ ಕಲರ್ ಬೀಲ ಇದ್ರೆ ಅದು ಹುಡುಗಿ.
ಹೌದಾ? ಹಾಗೆ ಸಹ ನಂಗೆ ಗೊತ್ತಿರ್ಲಿಲ್ಲ ಇದು ವಿಷಯ.
ಅದ್ರಲ್ಲಿ ಉಂಟು ನೋಡಿ, ಈಗ ಇದು ಇದ್ರ ಹೊಟ್ಟೆ ಎಲ್ಲ ನೋಡಿ ವೈಟ್, ಅದು ನಾರ್ಮಲ್, ಅದು ಹುಡುಗಿ. ಹುಡುಗ ಮತ್ತೆ ಅದ್ರ ಹೊಟ್ಟೆ ಸಹ ದಪ್ಪ ಇರ್ತದೆ. ಹುಡುಗಿ ಹುಡುಗನದ್ದು ಹೊಟ್ಟೆಲೆಲ್ಲ ಇದು ಅದು ಮರಿಗಳದ್ದು.
ಇದು ಹುಡುಗವಾ? ಅದ್ರ ಮರಿಗಳ ಇದು.
ಅದ್ರಲ್ಲಿ ನೋಡಿ ಕಲರ್ ಬೀಲ ಎಲ್ಲ ಕಲರ್ ಕಲರ್.
ಇದು ಹುಡುಗವಾ?
ಕಲರ್ ಕಲರ್ ಉಂಟು.
ಹಾ, ಬೀಲ ಕಲರ್ ಕಲರ್ ಇದ್ರೆ ಹುಡುಗಂತೆ.
ಇಲ್ಲ, ಅದ್ರಲ್ಲಿ ಹುಡುಗಿಯಲ್ಲಿ ಕೂಡ ಕಲರ್ ಹುಡುಗಿ ಬರ್ತದೆ.
ಹೊಟ್ಟೆ ದೊಡ್ಡದಿದ್ರೆ ಹುಡುಗಿ ಅಂತೆ. ಇದು ಕಿನ್ನಿ ಅಂತೆ. ಕಪ್ಪೆದ ಗಿನ್ನಿ ತಲೆಕೊಂಡು.
ತಿನ್ನೊಂದಿಜ್ಜಾನು.
ಎಂಕ್ಲ ತಿನ್ಪುಂಡ್ಯಾ?
ನನ್ನ ಫ್ರೆಂಡ್ ಇಲ್ಲ ಅದು.
ಇದೊಂದು ಹೊಸ ವಿಷಯ, ನಂಗೆ ಗೊತ್ತಿರಲಿಲ್ಲ. ಹುಡುಗ ಹುಡುಗಿಯನ್ನು ಬೇರ್ಪಡೆ ಇವರದ್ದು. ಇದು ಬೆಳಿಗ್ಗೆ ತೋರಿಸ್ತೇನೆ ಆಯ್ತಾ ಗೈಸ್? ಕೆಲವು ಗಿಡ ಎಲ್ಲ ಉಂಟು, ಬೆಳಿಗ್ಗೆ ತೋರಿಸ್ತೇನೆ.
ಬಾರಿ ಇತ್ತು ಗಿಡ. ಈಗ ಇಲ್ಲಿ ನಡಿ, ಈ ಗಿಡ ಅದು ನೇತಾಕಿಸಿದ್ರೆ ಹಕ್ಕಿ ಎಲ್ಲ ಕಟ್ ಮಾಡ್ತದೆ.
ಇದಾ? ನಾಳೆ ತೋರಿಸ್ತೇನೆ ಆಯ್ತಾ ಗಿಡ ಎಲ್ಲ. ರಾತ್ರಿ ಅಲ್ಲ, ರೋಡ್ ಸೈಡ್ ಮನೆ ನೋಡಿ. ಇಲ್ಲಿ ವೆಹಿಕಲ್ ಹೋಗ್ತಾ ಇರ್ತದೆ, ವೆಹಿಕಲ್ ಎಲ್ಲ ಹೋಗ್ತಾ ಇರ್ತದೆ.
ಎಂಡೆ ಎಣ್ಣೆ ಯಾರಿತ್ತು ಅದೇ.
ಹತ್ತಿರ ಹತ್ತಿರ ಮನೆ ನೋಡಿ ಇಲ್ಲಿ ಎಲ್ಲ. ಇದಕ್ಕೆ ಖುಷಿ ಆಗೋದು ನಂಗೆ.
ಒಂದು ಬೊಬ್ಬೆ ಹಾಕಿದ್ರೆ ಎಲ್ಲರೂ.
ಸಿಟಿ ಅಲ್ವಾ, ಹಾಗೆ ನೋಡಿ. ಇದು ಆಚೆ ಮನೆ, ಇದು ಈಚೆ ಮನೆ, ಅದು ಹಳೆ ಮನೆ, ಅದು ಹಳೆ ಮನೆ ಚಿಕ್ಕಮ್ಮನವರು.
ಮುಂದೆ ಹಿಂದೆ ಆಚೆ ಈಚೆ.
ಸೇಮೆ ದಡ್ಡೆ ಮಾಡ್ತಿದ್ದಾರೆ ಆಯ್ತಾ?
ಬೆಳಿಗ್ಗೆ 9 ಗಂಟೆ, ವಿಜೆ ಕವಿತಾ ಈಗ ಎದ್ದದ್ದು. ಅವಳನ್ನು ಅವಳನ್ನು.
ಹ್ಮ್ ಏಳು ಕೂಡ ಈಗ ಎದ್ದದ್ದು. ಬಚ್ಚು.